ಹೇಳಿ ಅಮ್ಮ, ನಿಮ್ಗೆ ಏನಾಗ್ಬೇಕು? ಅವ್ರ ಹೆಸರೇನು?
ಅವ್ರ ಹೆಸರು ಮಹಾದೇವ ಅಂತ, ನಮ್ಮ ಭಾವನ ಮಗ, ದೊಡ್ಡವ್ರ ಮಗ.
ಹಾಂ ಹಾಂ
ನನ್ನ ಮಗ ಚಿಕ್ಕೋರು, ನಡ್ಕೋರ್ ಮಗ, ಅದಕ್ಕಿಂತ ಚಿಕ್ಕೋರು ಬೆಂಗಳೂರಲ್ಲವ್ರೆ.
ಸರಿ.
ಅದಾಯ್ತಾ? ನಾವು ಇವನು ಒತ್ತರತೆ ಹೋದ ನನ್ನ ಮಗ. ನಾವು ಇದ್ದಿತ್ತಿರ ನಮ್ಮ ಯಜಮಾನ್ರ ಆಸ್ಪತ್ರೆ ಕರ್ಕೋಗಿದ್ದೆ.
ಹ್ಞೂ
ಅಲ್ಲಿಂದ ಬಂದು ನಾನು ದನಾಟ್ಗೆ ಹೊಲ್ದ ಕಡೆ ಕೊಂಟದೆ.
ಹ್ಞೂ
ಅಲ್ಲಿಂದ ಸಂದೆಲಿ ಬಂದೆ, ಎಲ್ಲತ್ತ ನಿನ್ನ ಗಂಡ ಅಂತ ನಾನು ಸೊಸೆ ಕೇಳಿದೆ. ಏ ಇಲ್ಲ ಕಣಮ್ಮ, ಅವ್ರು ಒತ್ತರನೇ ಹೋದ್ರು ಬಂದಿಲ್ಲ ಅಂತ ಇವಳಂದ್ಲು.
ಹ್ಞೂ
ಆಯಿತು, ಹಂಗಾದ್ಮೇಲೆ ಏನಾಯಿತು, ಮುನ್ಗಿದೀವನು ಒತ್ತರದನ್ನು ಬರ್ನಿಲ್ವಲ್ಲ ಬರ್ನಿಲ್ವಲ್ಲ, ಫೋನ್ ಮಾಡು ಫೋನ್ ಮಾಡು ಒಂದು. ಅಯ್ಯ ಫೋನ್ ಎತ್ತ ಇಲ್ಲ ಫೋನ್ ಎತ್ತ ಇಲ್ಲ, ಬರ್ತೀನಿ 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 ಅಂತ ಅಂದರು ಕಣಮ್ಮ ಅಂತ ಅಂದರು. ಅಷ್ಟಾದಮೇಲೆ ಒಂದು ಒಂದೂವರೆ ಎರಡು ಗಂಟೆ, ಎರಡು ಗಂಟೆನ ಆಗಿತ್ತಿಲ್ಲ, ಒಂದೂವರೆ ಆಗಿತ್ತೇನೆ ಅಷ್ಟೇ ಅಪ್ಪ.
ಹ್ಞೂ
ನಮ್ಮ ಯಜಮಾನ್ರ ನಾವೆಲ್ಲ ಎಚ್ಚರಾಗಿದ್ದಾನೆ, ಸೊಸೆ ಮನ್ಗಿದ್ಲು.
ಹ್ಞೂ
ಆಗ ಕಾ ಒಂದು ಹುಡುಗ ಬತ್ತು, ಅಕ್ಸ ಅಂತ ಅವನ ಹೆಸರು.
ಹ್ಞೂ ಹ್ಞೂ
ಅವನು ಬಂದ ಮನೆ ತಕ್ಕೆ. ಅವನು ಬಂದು ಅಮ್ಮ ಅಂದ. ವಾ ಯಾರೋ ಕಳ್ಳರು ಬಂದ್ಬಿಟ್ರು, ಕಳ್ಳರು ಬೈದ್ರ ಮನೆ ತಕ್ಕೆ, ಲಾಸ್ಟ್ ಮನೆ.
ಹ್ಞೂ
ಅಯ್ಯೋ ಕಳ್ಳರು ಬಂದ್ಬಿಟ್ರು ಕಣಯ್ಯ, ಏನಪ್ಪ ಮಾಡೋದೀಗ ಅಂತ ನಮ್ಮ ಮನೆಯವ್ರು ಬ್ಯಾಟ್ರಿ ತಗೊಂಡು ಒಂದು ದೊಣ್ಣೆ ತಕೊಂಡ್ರು. ವಯಸ್ಸಾಗ ನಮ್ಮ ಮನೆಯವ್ರಿಗೆ ಬಾಗಿಲು ತೆಗ್ದ ಹಿಂಗೆ ನಿಂತಿದ್ದ ಹಿಂಗೆ. ಒಯ್ದಕ್ಕೆ ಮಗ ಬಂದಿದ್ದ, ಏನಪ್ಪ ಅಂದೆ. ಏನೂ ಇಲ್ಲ ಕಣಮ್ಮ, ಮಾದೇವಣ್ಣ ಕುಡಿದು ರೋಡಲ್ಲಿ ಮನ್ಗಿದ, ನಾವು ಮುನ್ನಳ್ಳಿ ತಕ್ಕೆ ಹೋಗಿ ಬತ್ತಿದ್ದೆ ಚೆಕ್ ಪೋಸ್ಟ್ಗೆ, ಕಾರಲ್ಲಿ ಹಾಕ ಬಂದೀವಿ ಕಣಮ್ಮ ಅಂದ.
ಹ್ಞೂ
ಯಾಕಪ್ಪ ಏನಾಯಿತು?
ಹ್ಞೂ
ಈ ರೋಡ್ಗೆ ಬಿಳಿ ಪಟ್ಟೆ ಹೊಡಿತಾರಲ್ಲ ಡಾಂಬರ್ಗೆ, ಆ ರೋಡಿನ ಮೇಲೆ ಮನ್ಗಿ ಫೋಟೋ ತೆಗ್ದ.
ಹ್ಞೂ ಹ್ಞೂ ಹ್ಞೂ
ಮನ್ಗಿದ್ನ ಬುಟ್ಟಿನಲ್ಲಿ ಇವರ ಮನ್ಸ್ಕಿದ್ರೆ ನಮಗೆ ಗೊತ್ತಿಲ್ಲಪ್ಪ. ಫೋಟೋ ತೆಗ್ದವ್ರೆ, ತೋರ್ಸುರು ಅದ. ನೋಡಮ್ಮ, ನಾವು ಮಾತ್ರ ಏನು ಮಾಡಿಲ್ಲ ಕಣಮ್ಮ ಅಂತ. ಅಪ್ಪಪ್ಪ ನನಗೆ ಹೆದರಿಕೆ ಐತೆ, ನಮ್ಮ ಅಮ್ಮರಲ್ತಕ್ಕೆ ಹೊಂಟೋಗದ ಅಂತ ನಾವೊಂದು. ಅದಕ್ಕೆ ನಮ್ಮ ಭಾವನ್ ಸ ಅವನ ಹೆಂಡ್ತಿಗೆ ಫೋನ್ ಮಾಡಿದ್ರು, ಹಿಂಗಾಗದಕ್ಕನ್ ಬಗ್ಗೆಕ ಹೆಂಗೆ ಮಾಡೋದು ಅಂತ. ಅಪ್ಪ ಹಂಗಾದ್ರೆ ಬೆಳತರಕ್ಕೆ ಹೇಳ್ತಾರೆ ನಮ್ಮ ಮನೆಯವರು, ನಮ್ಮ ಮಾವರ ಮನೆ ತವ ನೀನು ಮುನ್ಸ್ಬಿಟ್ಟು ಹೊಂಟೋಗಪ್ಪ ಅಂತ ನನ್ನ ಭಾವನ ಸೊಸೆ ಅಂತು.
ಹ್ಞೂ
ಮುನ್ಸ್ಕೊಂಡು ಆ ಆ ಮಂಜೆಗೆ ಎಸ್ಬಿಟ್ಟು ಓದಿಸ್ಬಿಟ್ಟು ನಮ್ಮ ಚಿಕ್ಕಪ್ಪ ಊರುಗಳೇ ಹಾಕದೆ. ಅದೇ ನಮ್ಮಪ್ಪ ಹೆಣ್ಣು ಕೊಟ್ಟವರಲ್ಲ ಈಗ ಸತ್ತೋದ್ರಲ್ಲ ಭಾವನ ಮಗನಿಗೆ, ಅವ್ರ ಊರೊಳಗಿದ್ರು. ಅವ್ರನ್ನ ಕರ್ಕೊಬರಕ್ಕೆ ನಮ್ಮ ಯಜಮಾನ್ ಕರ್ಕೊ ಓಡಿದೆ.
ಹ್ಞೂ
ಅವ್ರು ಅತ್ತಿಂದ ಆಲೇ ಒಂದಷ್ಟು ದೂರ ಬಂದಿದ್ರು, ನಾವು ಇತ್ತಿಂದ ಹೋದು. ಅಪ್ಪಪ್ಪ ಹಿಂಗೆ ಆಗದೆ ಬಾಪ್ಪ ಅನ್ನೋದಕ್ಕೆ ಬಂದು ನಮ್ಮ ಚಿಕ್ಕಪ್ಪ, ನಾನು, ನಮ್ಮ ಚಿಕ್ಕಪ್ಪನ ಮಗ, ನನ್ನ ಗಂಡ ಎಲ್ಲ ನೋಡ್ದು. ಹಿಂಗೆ ಆಗದೆಲ್ಲ ಏನಪ್ಪ ಮಾಡೋದು ಅಂದೆ. ಅವ ಏನು ಮಾಡೋಕ್ಕದವ, ಹಿಂಗೆ ಆಗದೆ ಹಿಂಗೆ ಗೊರಕೆ ಹೊಡಿತಾವ, ನೀನು ನೋಡ್ದ ಸುಮ್ಮನಿರವ ಅಂತ ನಮ್ಮ ಚಿಕ್ಕಪ್ಪ ಅಂತ.
ಹ್ಞೂ
ಹಂಗಾಡ್ಕ ಹಿಂಗೆ ಆಡ್ಕೊಂಡು ಮನೆ ಕಳ್ಳೆ ಇಲ್ಲ ಕಣಪ್ಪ.
ಹ್ಞೂ
ಎರಡು ಗಂಟೆಯಿಂದ ಮೂರು ಗಂಟೆ ಹೊತ್ತಿಗೆ ಜೀವ.
ಅಲ್ಲೇ ಸುಸ್ತಾಗ್ಬಿಟ್ಟಿದೆ ಅವನಿಗೆ.
ಅಂದ್ರೆ ಅವ್ರು ಸಿಕ್ಕಿದಾಗ ಜೀವಂತವಾಗಿದ್ರ ಅವರು?
ಅದು ತಂದಾಗ ಸೂಲು ಬರ್ರ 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 ಹೊಡಿತಿತ್ತಪ್ಪ.
ಅಂತೆ.
ಮನೆಗೆ ತಂದಾಗ ಒಂಥರ ಗೊರಕೆ ಹೊಡಿತಾರ ಹೊಡೆ ಹೊಡಿತಿದ್ದ ನಮ್ಮ ಹುಡುಗ.
ಹಾಂ ಹಾಂ ಹಾಂ
ಈಗ ಸಿತ್ತಿರೋಗಿರೋನು ನಮ್ಮ ಮಗ.
ಹ್ಞೂ ಹ್ಞೂ ಹ್ಞೂ
ಗೊರಕೆ ಹೊಡಿತಿತ್ತ, ಕೈ ಹೊಡ್ತಿತ್ತಿಲ್ಲ, ಕಾಲು ಹೊಡ್ತಿತ್ತಿಲ್ಲ, ಕಣ್ಣು ಬಿಟ್ಟು ನೋಡ್ಲಿಲ್ಲ, ಮಾತು ನೋಡ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪನ್ನೇ ಕರ್ಕೊಂಬಿಟ್ಟೆ.
ಹ್ಞೂ
ಹಾಂ, ನಮ್ಮ ಚಿಕ್ಕಪ್ಪನ ಕರ್ಕೊಂಬಂದೆ.
ಅಂದ್ರೆ ನೀವು ಅವ್ರು ಹಿಂಗೆ ಹಿಂಗೆ ಆಗೈತೆ ಹೊಡೆದ ಮೈ ಮೇಲೆ ಏನಾರ ಮಾರ್ಕಿತ್ತ ಹೊಡೆದಿರೋದೇನಾರು?
ನಮಗೆ ಗೊತ್ತಿಲ್ಲ ಕಣಪ್ಪ ಅದೆಲ್ಲ. ನಾನು ಏನು ನೋಡ್ನಪ್ಪ, ನನಗೆ ಕತ್ಲೆ ಗೊತ್ತಲ್ವಪ್ಪ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯರು ತಂದೆ,
ಒಂದು ಒಂದೂವರೆಯಲ್ಲಿ ಯಾರೋ ಗೊತ್ತು.
ಹ್ಞೂ
ಹಾಂ, ಮನುಷ್ಯರು ಬೆಳಗ್ಗೆ ಬೆಡ್ ಬತ್ತಿತ್ತು ಒಂದು ಸ್ವಲ್ಪ, ಇಲ್ಲೆಲ್ಲ ಒಂಚೂರು ಕಿತ್ತೋಗ್ಬಿಟ್ಟದೆ.
ಒಂದ್ ಸ್ವಲ್ಪ ಬಾಯಲ್ಲಿ ಬೆಡ್ ಬರ್ತದೆ ಸರ್ ಬೆಳಗ್ಗೆ ನೋಡಿದ್ರೆ. ಬೆಳಗ್ಗೆ ಒಂಚೂರು ಬೆಡ್ ಬರ್ತೈತೆ ನೋಡಿ.
ಅಲ್ಲ, ಮನೇಲಿ ಮಲಗಿದವರು ಯಾಕೆ ಎದ್ದೋದ್ರು ಅಂತ? ಮನೇಲಿ ಮಲ್ಕೊಂಡಿದ್ರಂತಲ್ಲ ಇವರು, ಹೆಂಗೆ ಯಾರು ಯಾರು ಕರೆದ್ರು, ಯಾರು?
ಹಾಂ,
ಸರ್, ಇವ್ರ ಮಗ ತಮ್ಮ.
ನಮ್ಮ ಮಗ ನಮ್ಮ ಮಗ ಬಣ್ಣ ಹಂಗೆ ಯಾರೋ ನನ್ಗೆ ಹೊಡಿತಾವ್ರೆ ಅಂತ ಕರೆದಂತೆ.
ಹ್ಞೂ ಹ್ಞೂ ಹ್ಞೂ
ಯಾರಿಗ ಫೋನ್ ಮಾಡ್ಬಿಟ್ಟು ಕಳಿಸ್ಬಿಟ್ಟು
ಕರೆದು ನನ್ನ ಮಗ ಕರೀತ್ಲೆ, ನಮ್ಮ ಚಿಕ್ಕಪ್ಪನ ಮಗನ ಹೊಡಿತಾರಂತೆ.
ಹೊಡಿತಾ ಇದ್ದವ್ರು ಯಾರಂತೆ?
ಯಾ ನಮ್ಮೂರವರೇ ಅವ್ರುವೆ,
ಸ್ಟೇಷನ್ ಅವ್ರೆ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಅವರು ನಮ್ಮೂರವರೇ. ಅಲ್ಲಿ ಇನ್ನೇನು ನಡೀತಂತ ನನಗೆ ಗೊತ್ತಿಲ್ಲ ಸ.